ಸರ್, ಇದೀಗ ಶಾಸಕರುಗಳು ವಿದೇಶ ಪ್ರವಾಸ ಹೋಗ್ತಿದ್ದಾರೆ ಹದಿನಾರನೇ ತಾರೀಕು, ನೀವೇನಾರು ಹೋಗ್ತಿದ್ದೀರಾ ಹೇಗೆ ಸರ್?
ಸದ್ಯ ನನಗೆ ಕಣ್ಣು ಆಪ್ರೇಷನ್ ಮಾಡ್ಕೊಂಡು ನಾನು ಕ್ಷೇತ್ರ ನೋಡ್ಕೊಂಡಿದ್ರೆ ಸಾಕಾಗದೆ ನನಗೆ. ಹಾಂ, ನನಗೆ ಯಾವ ಟೂರು ಬೇಡ, ನನಗೇನೂ ಬೇಡ. ಟೂರ್ ಹೋಗೋದ್ರಲ್ಲಿ ಏನು ತಪ್ಪಿಲ್ಲ, ಅದು ಅವ್ರವ್ರ ವಿವೇಚನೆಗೆ ಬಿಟ್ಟಿದಂಥದ್ದು. ಅವ್ರ ಸ್ವತಂತ್ರ ಇದೆ, ಹೋಗ್ಬೋದು, ಓಡಾಡ್ಕೊಂಡು ಬರ್ಬೋದು. ಕೆಲವರು ಅವ್ರವ್ರ ಇಲಾಖೆ ವತಿಯಿಂದ ಹೋಗ್ತಾರೆ, ಕೆಲವರು ಸರ್ಕಾರದ ವತಿಯಿಂದ ಹೋಗ್ತಾರೆ. ಅದರಲ್ಲೇನು ತಪ್ಪೇನಿದೆ? ಅದಕ್ಕೂ ರಾಜಕಾರಣಕ್ಕೆ ಏನು ಸಂಬಂಧ ಏನು?
ಅಲ್ಲ, ಏನು ಸಂದೇಶ ಕೊಟ್ಟಂಗೆ ಆಗುತ್ತೆ ಅನ್ನೋಂಥದ್ದು ಸರ್ ಇದು.
ಹೈಕಮಾಂಡ್ ಅವ್ರು ಬೇಡ ಅಂತ
ಬೇಡ ಅಂತ ಹೇಳು.
ನೀವು ಹೆಂಗೆ ಹೆಂಗೆ ತಿಳ್ಕೊಳ್ತೀರ, ನಿಮ್ಮ ಮೀಡಿಯಾದವ್ರು ಹೆಂಗೆ ಹೆಂಗೆ ತಿಳ್ಕೊಳ್ತೀರ ಹಂಗಂಗೆ, ನಿಮ್ಮ ಮೀಡಿಯಾದವ್ರು ಹೆಂಗೆ ಹೆಂಗೆ ತೊಗೊಂಡು ತೋರಿಸ್ತೀರ ಆ ರೀತಿ ಜನಗಳು ತಲೆ ತುಂಬ್ಕೊಬಿಡ್ತಾರೆ. ಈಗ ನಮ್ಮ ಕತೆ ರಾಜಕಾರಣ ಹೆಂಗಾಗಿದೆ ಅಂತ ಹೇಳಿದ್ರೆ, ನೀವು ಮಾಧ್ಯಮದವ್ರು ಹೆಂಗೆ ಹೆಂಗೆ ನಮ್ಮನ್ನು ಬಿಂಬಿಸ್ತೀರಾ, ಕಳ್ಳರು ಅಂತ ಹೇಳಿದ್ರೆ ಕಳ್ಳರು ಕಳ್ಳರೆ ಅಂತ ನಮ್ಗೆ ಹೇಳ್ತಾರೆ.
ಹೈಕಮಾಂಡ್ ಅವ್ರು ಬೇಡ ಅಂತಿದ್ದಾರೆ.
ಅಲ್ಲ ಸರ್, ನೀವು ಹೇಳೋಂಥ ಸ್ಟೇಟ್
ಏ ಇವನು ಒಳ್ಳೆಯವನು ಅಂತ ಹೇಳಿದ್ರೆ ನೀವು ಒಳ್ಳೆಯವನು ಅಂತ ಹೇಳ್ತಾರೆ.
ಅಲ್ಲ ಅಲ್ಲ ಸರ್, ನೀವು ಹೇಳೋವಂಥದ್ದನ್ನೇ ಪ್ರಸಾರ ಮಾಡುವಂಥದ್ದು ಒಂದು ಸರ್.
ನಾವೇನು ಮಾಡುವ ಈಗ? ಹ್ಞೂ
ಈಗ ನೀವು ಹೇಳ್ತೀರಿ ಎಂಬತ್ತರಿಂದ ತೊಂಬತ್ತು ಶಾಸಕರು ಡಿ ಕೆ she ಪರವಾಗಿದ್ದಾರೆ ಅಂತೇಳಿ.
ಹೌದು ಹೌದು, ನಾವು ನೂರ ನಲ್ವತ್ತು ಜನನೂ ಇವತ್ತು ನಾವು ಡಿ ಕೆ ಶಿವಕುಮಾರ್ ಪರವಾಗಿದ್ದೀವಿ ಅಂತಲೇ ಹೇಳಬೇಕಲ್ವಾ?
ಹಾಂ ಸರ್. ಎಸ್.
ಹಾಂ, ಉಪಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, ನಮ್ಮಲ್ಲಿ ಒಂದು ಶಿಸ್ತುಬದ್ಧವಾದಂಥ ಪಕ್ಷ, ಹಾಂ, ಇದು ಎಲ್ಲ ವರ್ಗದ ಜನರ ಪಕ್ಷ, ಇದು ಇತಿಹಾಸ ಉಳ್ಳಂಥ ಪಕ್ಷ ಇದು. ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಇತಿಹಾಸ ಇದೆ. ಸಾವೊಂದು ದೃಷ್ಟಿನಲ್ಲಿ ಎಲ್ರಿಗೂ ಸಮಪಾಳು ಸಮಬಾಳು ಅಂಥೇಳಿ ಒಂದು ಸಾಮಾಜಿಕ ನ್ಯಾಯ ಬೇಕು ಅಂಥೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಿ ಅಂತ ಕೇಳೋದ್ರದ್ದು ಏನು ತಪ್ಪಿದೆ ಅಂತ ನಂದೊಂದು ವಾದ ಅಪ್ಪ. ಹಾಂ,
ಅದಕ್ಕೆ ಶಾಸಕರ ಬೆಂಬಲ ಬೇಕು ಅಂತ ಹೇಳಿದರು ಒಂದ್ಸರಿ ಸಿದ್ದರಾಮಯ್ಯನವರು.
ನೀವಾಗಿ ನೀವಾಗಿ ಒಂದು ಸಲ ಅಧ್ಯಕ್ಷರಾಗಿ ನೀವು ಕಾರ್ಯಕ್ರಮವನ್ನು ಕೊಡಿ, ಪಕ್ಷ ಕೊಟ್ಟು ಪಕ್ಷ ಸಂಘಟನೆ ಮಾಡಿ, ಹೋರಾಟ ಮಾಡಿ, ಬೆವರು ಸುರಿಸಿ, ನಿಮ್ಮ ಶ್ರಮ ಆವಾಗ ನಿಮಗೆಲ್ಲ ಗೊತ್ತಾಗ್ತದೆ ಏನು ಸಂಘಟನೆ ಏನು, ಶಕ್ತಿ ಏನು, ಏನು ಯಾವ ರೀತಿ ನಾವೆಲ್ಲರೂ ಕೂಡ ಅದಕ್ಕೆ ಬ ವ್ಯವಸ್ಥೆ ಮಾಡ್ಕೋಬೇಕಂತ ಹೇಳಿದ್ರೆ ಆವಾಗ ನಾವೆಲ್ಲರೂ ಗೊತ್ತಾಗೋದು. ಸುಮ್ಮನೆ ಹೇಳಿದವ್ರಿಗೆಲ್ಲ ಗೊತ್ತಾಗಲ್ಲ ಇದರ ಕಷ್ಟ ಸುಖ ಆಗು ಹೋಗು. ಯಾರ ಸ್ಥಾನದಲ್ಲಿ ಕೂತ್ಕೊಂಡು ಸಂಘಟನೆ ಮಾಡ್ತಾರೆ ಅವ್ರಿಗೆ ಗೊತ್ತಾಗ್ತದೆ. ವಿನಾಕಾರಣ ಮಾತಾಡಿದವ್ರಿಗೆ ಏನು ಗೊತ್ತಾಗಲ್ಲ.
ಈ ಕೊಟ್ಟ ಮಾತು ಅನ್ನುವಂಥದ್ದು ಒಂದು
ಇವತ್ತು ನೂರ ನಲವತ್ತು ಜನ ನಾವೇನು ಸರ್ಕಾರ ರಚನೆ ಮಾಡಿದ್ದೀವಿ, ನಾವೇನು ಶಾಸಕರಾಗಿದ್ದೀವಿ. ಸೊ ಈ ಥರ ಪ್ರತಿಫಲನೇ ಡಿ ಕೆ ಶಿವಕುಮಾರ್ ಹೋರಾಟ ಮಾಡಿದ್ದಾರೆ, ಅವ್ರ ಶ್ರಮ ಇದೆ. ಹಾಂ
ಸರ್ ಜಮೀ ಸರ್ ಜಮೀರ್ ಅಹಮದ್ ಅವರು
ಈ ಕೊಟ್ಟ ಮಾತು ಅನ್ನುವಂಥದ್ದು ಸರ್ ಚರ್ಚೆ ಆಗ್ತಾ ಇರುವಂಥದ್ದು ಸರ್, ಕೊಟ್ಟ ಮಾತು ಅನ್ನುವಂಥದ್ದು ಏನು ಮಾತಾಗಿತ್ತು ಅನ್ನುವಂಥದ್ದು ಸಾಕಷ್ಟು ಚರ್ಚೆ.
ಇವತ್ತು ಸುರೇಶ್ ಅವರು ಹೇಳಿದ್ರೆ ಸಿ ಎಂ ಅವ್ರು ಕೊಟ್ಟ ಮಾತು ಉಳಿಸ್ಕೊಳ್ತಾರೆ ಅಂತ, ಆ ನಂಬಿಕೆ ಇದೆಯಾ ಸರ್?
ನೋಡಿ, ಅದು ಗೊತ್ತಿಲ್ಲ ನೋಡಿ. ಇದಕ್ಕೆ ನಮ್ಮ ನಾಯಕರು ಡಿ ಕೆ ಶಿವಕುಮಾರ್ ಅವರು ಉತ್ತರ ಕೊಟ್ಟಿದ್ದಾರೆ, ಮಾತು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇಲ್ಲ, ಶಾಸಕರು ಹೇಳ್ತಾ ಇಲ್ಲ. ನಾನೊಬ್ಬ ಸಾಮಾನ್ಯ ಶಾಸಕ, ನಾನು ನಾನು ಹೇಳ್ತಾ ಇಲ್ಲ. ಈ ರಾಜ್ಯದ ಒಬ್ಬ ಉಪ ಉಪಮುಖ್ಯಮಂತ್ರಿ, ಒಬ್ಬ ಪಕ್ಷದ ಅಧ್ಯಕ್ಷರು, ಹಾಂ, ಪಕ್ಷದ ಸಿದ್ಧಾಂತದ ಮೇಲೆ ನಿಂತಿರುವಂಥವರು, ಎಲ್ಲ ರೀತಿಯ ಸಂಘಟನೆಗೆ ಒತ್ತನ್ನು ಹಗಲು ಬೆಳಗ್ಗೆ ಕೊಟ್ಟಂಥವ್ರು ಇವತ್ತು ಅವರು ಹೇಳ್ತಾ ಇದ್ದಾರೆ ಮಾತು ಕೊಟ್ಟಿದ್ದೀರಾ ಅಂತ ಹೇಳಿ. ನಾನೆಲ್ಲ ಹೇಳ್ತಾ ಇರೋದಲ್ಲ, ಅವ್ರ ಬಾಯಿಂದ ಬಂದಮೇಲೆ ಏನಿದೆ ಅಲ್ಲಿಗೆ ಸತ್ಯಕ್ಕೆ ದೂರ ಅಂತೀರ ನೀವು?
ಸರ್, ಈಗ
ಅಂದ್ರೆ ಎರಡೂವರೆ ವರ್ಷ ಆಗೋಗಿದೆ ಸರ್.
ಸರ್ ಜಮೀರ್ ಅವರು ಹೇಳಿದ್ರು ಐದು ವರ್ಷ ಮುಖ್ಯ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಈ ಮುಂದಿನ ಎಲೆಕ್ಷನ್ಗೆ ಯಾರು ಬೇಕಾದರೂ ಸಿ ಎಂ ಆಗಲಿ.
ಬೀದಿಲಿ ಹೋಗೋ ದಾಸಯ್ಯನ್ಗಾದ್ರೂ ಕೊಡ್ಲಿ ಅಂತ ಹೇಳಿ ಒಂದು ಮಾತು ಹೇಳಿದ್ದಾರೆ ಸರ್.
ಈಗ
ಜಮೀರವರು ಸ್ವಲ್ಪ ತಾಳ್ಮೆಯಿಂದ ಮಾತಾಡಬೇಕು ಅಂತ ನಾನು ಈಗ ಬೇಕಾದ್ರೆ ಹೇಳ್ತೀನಿ ಬೇಕಾದ್ರೆ. ಹಾಂ, ಜಮೀರವರು ಭಾಳ ಹಿರಿಯರು, ಅವರು ರಾಜಕಾರಣದಲ್ಲಿ ಸಾಕಷ್ಟು ಅನುಭವ ಇರೋರು. ಯಾವ ರೀತಿ ಹೇಳಬೇಕು ಅವರೇ ತಿಳ್ಕೋಬೇಕು, ನಾನು ಹೆಚ್ಚಿಗೆ ಹೇಳಲ್ಲ.
ಸರ್ ಈಗ ಸಿದ್ದರಾಮಯ್ಯ ಡಿ ಕೆ ಪರವಾಗಿರೋ ಶಾಸಕರು ಈಗ ಎಂಬತ್ತರಿಂದ ತೊಂಬತ್ತು ಜನ ಅಂತ ಏನು ಹೇಳಿದ್ರಿ, ಅವ್ರೇನಾದ್ರು ಸಭೆ ಸೇರ್ತಿಲ್ಲ ಸರ್? ಈ ಬಗ್ಗೆ ಏನಾದ್ರು ಮನವಿ ಮಾಡ್ತೀರಾ ಹೈಕಮಾಂಡ್ಗೆ?
ಮತ್ತೆ ಹೈಕಮಾಂಡ್ನ ಭೇಟಿ ಮಾಡುವಂಥದ್ದು ಏನಾದರೂ
ಏನು ಸರ್?
ಏನು ತಪ್ಪೇನಿದೆ? ನಾವು ಶಾಸಕರು ಒಗ್ಗೂಡಿ ನಮ್ಮ ಕಷ್ಟ ಸುಖ, ನಮ್ಮ ಪಕ್ಷದ ಆಂತರಿಕ ವಿಚಾರಗಳನ್ನು ಮಾತಾಡಲಿಕ್ಕೆ ಯಾರ್ದೇನು ಅಡ್ಡಿ ಇದೆ? ನಾವೇನು ಬೇರೆ ಪಕ್ಷದ ವಿಚಾರ ಮಾತಾಡ್ತಾ ಇಲ್ಲ, ಬೇರೆ ಆಚಾರ ವಿಚಾರಕ್ಕೆ ಬೇರೆ ಪಕ್ಷಕ್ಕೆ ಏನು ಕುಮ್ಮಕ್ಕು ಕೊಡ್ತಾ ಇಲ್ಲ, ಬೇರೆಯವ್ರ ಪಕ್ ಬೇರೆಯವ್ರ ಪರವಾಗಿ ಏನು ನಿಂತಿಲ್ವಲ್ಲ. ನಾವು ನಮ್ಮ ಪಕ್ಷದ ಪರವಾಗಿ, ನಮ್ಮ ನಾಯಕರ ಪರವಾಗಿ ಏನು ಆಗು ಹೋಗಿದೆ ಅದ್ರಕ್ಕೆಲ್ಲ ಮಾತಾಡೋದು ಏನು ತಪ್ಪೇನಿದೆ?
ಸರ್? ಎರಡು ಡೇಟ್ ಕೊಟ್ಟಿದ್ರಿ ಸರ್ ಸ್ವಾಮೀಜಿಗಳು ಒಂದಷ್ಟು ಅಲ್ಲ,
ನಾನು ಹೇಳಿದ್ನಲ್ಲ, ಮೂರನೇ ಡೇಟು ತಪ್ಪಾಗಲ್ಲ.
ಅದು ನೀವು ಕೊಡ್ತಾ ಇರೋ ಡೇಟಾ ಏನು ಸರ್ ಅಂತೇಳಿ ಶಾಸಕರು
ನಾನು ಹೇಳಿದ್ನಲ್ಲ, ಯಾರಿಗೆ ಭಗವಂತ ಶಕ್ತಿ ಕೊಟ್ಟಿದ್ದಾನೆ ನಾಲಿಗೆಗೆ, ಹೃದಯಕ್ಕೆ, ಹಾಂ, ಅವರ ಅವರು ಅದನ್ನು ಡೇಟನ್ನು ಕೊಡ್ತಾರೆ, ನಾನು ಕೊಡ್ತಾ ಇಲ್ಲ. ಕೊಟ್ಟಿದ್ದರು, ಮೀರಿದೆ ಡೇಟ್, ಅದು ಆರು ಒಂಬತ್ತು ಮೀರಿದೆ, ಮೂರನೇ ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೂರನೇ ಡೇಟ್ ತಪ್ಪಾಗಲ್ಲ, ಅತಿ ಶೀಘ್ರದಲ್ಲೇ ಕೊಡ್ತಾರೆ.
ಯಾವಾಗ ಕೊಡ್ಬೋದು ಸರ್ ಅಂತೇಳಿ ಡೇಟ್? Thank you.
Thanks.